ಕಳೆದ ಬಾರಿನೇ ಕೂಡ ಅವರು ಕೂಡ ರೈಸಲ್ಲಿ ಇದ್ರು, ನನಗೂ ಕೂಡ ವಿಧಾನಸಭಾ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಕೊಡಿ ಅಂತೇಳಿ ಮಿಸ್ ಆಯ್ತು. ಬಟ್ ಒಂದ್ ವೇಳೆ ಟಿಕೆಟ್ ಕೊಟ್ಟಿದ್ರೆ ರಿಸಲ್ಟ್ ಏನಾಗ್ತಿತ್ತು ಅಂತ?
ಟೂ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಎಮ್ ಎಲ್ ಎ ಆಯ್ತಿದ್ರು ಸರ್. ನಮಗೆ ಕಾಂಗ್ರೆಸ್ ಪಕ್ಷದಿಂದ ಎಮ್ ಎಲ್ ಎ ಆಗೋರು ಸರ್ ಇವತ್ತು ರಾಕೇಶ್ ಪಾಪಣ್ಣ ಅವರು. ರಾಕೇಶ್ ಪಾಪಣ್ಣ ಅವರು ಎಮ್ ಎಲ್ ಎ ಆಗೋರು. ಚಾಮುಂಡಿ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗೋದು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷನೇ ಇದೆ ಸರ್ಕಾರ ಅಧಿಕಾರದಲ್ಲಿ.
ರಾಕೇಶ್ ಪಾಪಣ್ಣವರು ಕೇವಲ ಹಿಂಕಲ್ಗೆ ಹೋಬಳಿಗೆ ಮಾತ್ರ ಸೀಮಿತವಾಗಿರ್ತಾರೆ, ಕ್ಷೇತ್ರದಲ್ಲಿ ಎಲ್ಲ ಕಡೆ ಒಡನಾಟ ಕಡಿಮೆ, ರೀಚಸ್ ಆಗಲ್ಲ, ಪಬ್ಲಿಕ್ ಓಪನ್ ಆಗಿ ಬರಲ್ಲ ಅನ್ನೋ ಮಾತು.
ಇಲ್ಲ, ಸುಳ್ಳು ಸರ್. ಅದು ಎಲ್ಲ ಕಡೆನೂ ಮಾಡಿದ್ದಾರೆ ಸರ್. ಎಲ್ಲ ಎಲ್ಲ ಚಾಮುಂಡಿ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಲೀಡರ್ಗಳು ಎಲ್ಲರನ್ನೂ ಒಗ್ಗಟ್ಟಾಗಿ ಮಾಡಿರೋದು ಸರ್ ಇವತ್ತಿನವರೆಗೂ. ಎಲ್ಲರೂ ಕೇಳಿ, ಯಾರು ಲೀಡರ್ ಕರ್ಸ್ ಕೇಳಿ, ಯಾವ ಊರಿಗೆ ಹೋಗಿ ಕೇಳಿ, ರಾಕೇಶ್ ಪಾಪಣ್ಣ ಏನು ಎಂತು ಅಂತ ಎಲ್ಲ ಹೇಳ್ತಾರೆ, ಅವರೇ ಹೇಳ್ತಾರೆ, ಎಲ್ಲ ಊರಲ್ಲೂ ಹೇಳ್ತಾರೆ.
ಬಟ್ ರಾಕೇಶ್ ಪಾಪಣ್ಣ ಅವರು ಆ ಟಾಸ್ಕ್ ಕ್ಲಿಯರ್ ಮಾಡಿದ್ರು, ಬಟ್ ಬೇರೆ ಹೋಬಳಿಗಳಲ್ಲಿ ಲೀಡ್ ಬರ್ಲಿಲ್ಲ ಅನ್ನೋ ಮಾತಿದೆ.
ಅದೇ ನಂಬಿಕೆ ದ್ರೋಹ ಅಂತಂದ್ರಲ್ಲ ಸರ್, ಅಂಥದ್ದು ಮಾಡಿದ್ದಾರೆ ಸರ್. ಸುಮಾರು ಜನ ಮಾಡಿದ್ದಾರೆ ಆ ಥರ. ಕಾಂಗ್ರೆಸ್ ಪಕ್ಷದವರೇ ಮಾಡಿದ್ದಾರೆ ಸರ್. ಟಿಕೆಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ. ನಮ್ಮ ರಾಕೇಶ್ ಪಾಪಣ್ಣವ್ರಿಗೆ ಯೂತ್ಸ್ ಇನ್ನೂ ಇದು ಇನ್ನೂ ಬೆಳೆಯೋರು, ನಮ್ಮ ಕ್ಷೇತ್ರಕ್ಕೆ ಕೊಟ್ಟರೆ, ಅವ್ರಿಗೆ ಏನಾದ್ರು ಒಂದು ಅಧಿಕಾರ ಕೊಟ್ಟರೆ ಇನ್ನೂ ಚಾಮುಂಡಿ ಕ್ಷೇತ್ರ ತುಂಬಾ ಅಭಿವೃದ್ಧಿ ಆಯ್ತದೆ ಸರ್. ಅವರಿಗೆ ಮೂಡಾಧ್ಯಕ್ಷನೇ ಕೊಡಬೇಕು ಅಂತ ನಾವು ದಯವಿಟ್ಟು ಕೇಳ್ಕೊತಿದ್ದೀವಿ ಸಿದ್ದರಾಮಯ್ಯ ಸರ್. ಸಿದ್ದರಾಮಯ್ಯ ಸಾಹೇಬರು ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಕಾಸಾ ದೋಸ್ತಿ ರಾಕೇಶ್ ಪಾಪಣ್ಣರವರು ಇವತ್ತು ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಮೈಸೂರಿನ ಬೋಗಾದಿಯಲ್ಲಿ ಅವರ ಸಾಕಷ್ಟು ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡಿದ್ರು. ಡಿ ಬಾಸ್ ಯಾವ ರೀತಿ ಬರ್ಡೇಯನ್ನು ಮಾಡಿಕೊಂಡಾಗ ತನ್ನೆಲ್ಲ ಅಭಿಮಾನಿಗಳಿಗೆ, ಸ್ನೇಹಿತರುಗಳಿಗೆ ಖುದ್ದು ತಮ್ಮ ಕೈಯಿಂದ ಸ್ವ ಸಿಹಿಯನ್ನು ತಿನ್ನಿಸ್ತಾರೆ, ಅದೇ ಮಾದರಿಯಲ್ಲಿ ರಾಕೇಶ್ ಪಾಪಣ್ಣ ಅವರು ಕೂಡ ನಡ್ಕೊಂಡಿದ್ದಾರೆ. ಸೊ ಈ ಒಂದು ಬರ್ಡೇ ಸೆಲೆಬ್ರೇಷನ್ ಅರೇಂಜ್ ಮಾಡಿರ್ತಕ್ಕಂಥ ತ್ಯಾಗರಾಜನ ಮಾಡ್ಕಿದ್ರೆ ನಾನು ಅವರ ಮಾತಾಡಿಸ್ತೀನಿ. ತ್ಯಾಗರಾಜು ನಮಸ್ಕಾರ ಅವರ. ಇವತ್ತು ತುಂಬ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ನಿಮ್ಮ ಬಾಸ್ ಅವರ ಬರ್ಡೇಯನ್ನು ಆಚರಣೆ ಮಾಡ್ಕೊಳ್ತಿದ್ದೀರಾ, ಯಾವ ಥರ ವಿಶ್ ಮಾಡ್ತೀರಾ ಅವ್ರಿಗೆ?
ಸರ್, ಇದೇ ನಾವು ಇಷ್ಟು ವರ್ಷನೂ ಸರ್ ಅನಾಥಾಶ್ರಮ, ಸರ್ಕಾರಿ ಶಾಲಾ ಕಾಲೇಜುಗಳಿಗೆಲ್ಲ ನಾವು ಮಾಡ್ಕೊಬರ್ತಿದ್ದೋ. ಇವತ್ತೊಂದು ಸ್ವಲ್ಪ ಬೇರೆ ಥರ ಇರಲಿ ಅಂದ್ಬಿಟ್ಟು ನಾವು ಎಲ್ಲ ಹುಡುಗರೆಲ್ಲ ಸೇರಿ ಮಾಡಿದ್ದೀವಿ ಸರ್. ಗ್ರಾಮಸ್ಥರು, ಬೋಗದಿ ಗ್ರಾಮಸ್ಥರೆಲ್ಲ ಸೇರಿ ಮಾಡಿದ್ದೀವಿ ಸರ್ ಬರ್ತಡೇನ.
ಯಾಕಂದರೆ ರಾಜಕಾರಣದಲ್ಲಿ ಯಾರು ಕೂಡ ಸನ್ಯಾಸಿ ಅಲ್ಲ. ಕಳೆದ ಬಾರಿನೇ ಕೂಡ ಅವರು ಕೂಡ ರೈಸಲ್ಲಿ ಇದ್ರು, ನನಗೂ ಕೂಡ ವಿಧಾನಸಭಾ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟ್ ಕೊಡಿ ಅಂತೇಳಿ ಮಿಸ್ ಆಯಿತು. ಬಟ್ ಒಂದು ವೇಳೆ ಟಿಕೆಟ್ ಕೊಟ್ಟಿದ್ರೆ ರಿಸಲ್ಟ್ ಏನಾಗ್ತಿತ್ತು ಅಂತ?
ಟೂ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಎಮ್ ಎಲ್ ಎ ಆಯ್ತಿದ್ರು ಸರ್. ನಮಗೆ ಕಾಂಗ್ರೆಸ್ ಪಕ್ಷದಿಂದ ಎಮ್ ಎಲ್ ಎ ಆಗೋರು ಸರ್ ಇವತ್ತು ರಾಕೇಶ್ ಪಾಪಣ್ಣ ಅವರು. ರಾಕೇಶ್ ಪಾಪಣ್ಣ ಅವರು ಎಮ್ ಎಲ್ ಎ ಆಗೋರು. ಚಾಮುಂಡಿ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗೋದು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷನೇ ಇದೆ ಸರ್ಕಾರ ಅಧಿಕಾರದಲ್ಲಿ. ನಮ್ಗೆ ಇನ್ನೂ ಚಾಮುಂಡಿ ಕ್ಷೇತ್ರಕ್ಕೆ ಅನುದಾನ ತಂದು ಎಲ್ಲ ಮಾಡ್ಬೋದಿತ್ತು. ಇವತ್ತು ಅಭಿವೃದ್ಧಿ ಆಗಿತ್ತು ಸಾಮಾನ್ಯ ಕ್ಷೇತ್ರ. ಇವತ್ತು ಏನೂ ಅಭಿವೃದ್ಧಿ ಆಗಿಲ್ಲ ಸರ್.
ರಾಕೇಶ್ ಪಾಪಣ್ಣವರು ಕೇವಲ ಹಿಂಕಲ್ಗೆ ಹೋಬಳಿಗೆ ಮಾತ್ರ ಸೀಮಿತವಾಗಿರ್ತಾರೆ, ಕ್ಷೇತ್ರದಲ್ಲಿ ಎಲ್ಲ ಕಡೆ ಒಡನಾಟ ಕಡಿಮೆ, ರೀಚಸ್ ಆಗಲ್ಲ, ಪಬ್ಲಿಕ್ ಓಪನ್ ಹಾಕಕ್ಕೆ ಬರಲ್ಲ ಅನ್ನೋ ಮಾತಿದೆ.
ಇಲ್ಲ, ಸುಳ್ಳು ಸರ್. ಅದು ಎಲ್ಲ ಕಡೆನೂ ಮಾಡಿದ್ದಾರೆ ಸರ್. ಎಲ್ಲ ಎಲ್ಲ ಚಾಮುಂಡಿ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಲೀಡರ್ಗಳು ಎಲ್ಲರನ್ನೂ ಒಗ್ಗಟ್ಟಾಗಿ ಮಾಡಿರೋದು ಸರ್ ಇವತ್ತಿನವರೆಗೂ. ಎಲ್ಲರೂ ಕೇಳಿ, ಯಾರು ಲೀಡರ್ಗಳನ್ನ ಕರ್ಸ್ ಕೇಳಿ, ಯಾವ ಊರಿಗೆ ಹೋಗಿ ಕೇಳಿ, ರಾಕೇಶ್ ಪಾಪಣ್ಣ ಏನು ಎಂತು ಅಂತ ಎಲ್ಲ ಹೇಳ್ತಾರೆ, ಅವರೇ ಹೇಳ್ತಾರೆ, ಎಲ್ಲ ಊರಲ್ಲೂ ಹೇಳ್ತಾರೆ.
ಸಿದ್ದರಾಮಯ್ಯನವರು ಪ್ರತಿಯೊಂದು ಹೋಬಳಿ ಲೀಡರ್ಗಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ರು, ಹನ್ನೊಂದು ಜನ ರೇಸ್ನಲ್ಲಿದ್ದರು, ಎಲ್ಲರೂ ಇಷ್ಟಿಷ್ಟು ಓಟ್ ಹಾಕಬೇಕು ಅಂತ. ಬಟ್ ರಾಕೇಶ್ ಪಾಪಣ್ಣ ಅವರು ಆ ಟಾಸ್ಕನ್ನ ಕ್ಲಿಯರ್ ಮಾಡಿದ್ರು, ಬಟ್ ಬೇರೆ ಹೋಬಳಿಗಳಲ್ಲಿ ಲೀಡ್ ಬರ್ಲಿಲ್ಲ ಅನ್ನೋ ಮಾತಿದೆ.
ಅದೇ ನಂಬಿಕೆ ದ್ರೋಹ ಅಂತಂದ್ರಲ್ಲ ಸರ್, ಅಂಥದ್ದು ಮಾಡಿದ್ದಾರೆ ಸರ್. ಸುಮಾರು ಜನ ಮಾಡಿದ್ದಾರೆ ಆ ಥರ. ಕಾಂಗ್ರೆಸ್ ಪಕ್ಷದವರೇ ಮಾಡಿದ್ದಾರೆ ಸರ್. ಟಿಕೆಟ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ, ಒಳ್ಳೆಟ್ ಮಾಡಿದ್ದಾರೆ ಒಬ್ಬೊಬ್ಬರು. ಅದನ್ನೆಲ್ಲ ಬಿಡಿ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಈಗ. ಇವತ್ತು ಆಗಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ಬಂದಿದೆ ಸರ್. ನಮ್ಮ ರಾಕೇಶ್ ಪಾಪಣ್ಣವ್ರಿಗೆ ಯೂತ್ಸ್ ಇನ್ನೂ ಇದು ಇನ್ನೂ ಬೆಳೆಯೋರು, ನಮ್ಮ ಕ್ಷೇತ್ರಕ್ಕೆ ಕೊಟ್ಟರೆ, ಅವ್ರಿಗೇನಾರು ಒಂದು ಅಧಿಕಾರ ಕೊಟ್ಟರೆ ಇನ್ನೂ ಚಾಮುಂಡಿ ಕ್ಷೇತ್ರ ತುಂಬ ಅಭಿವೃದ್ಧಿ ಆಯ್ತದೆ ಸರ್. ದಯವಿಟ್ಟು ಸಾಹೇಬ್ರು ಇದು ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ ಅವರಿಗೆ ಮೂಡಾಧ್ಯಕ್ಷನೇ ಕೊಡಬೇಕು ಅಂತ ನಾವು ದಯವಿಟ್ಟು ಕೇಳ್ಕೊತಿದ್ದೀವಿ. ಸಿದ್ದರಾಮಯ್ಯ ಸರ್ ಸಿದ್ದರಾಮಯ್ಯ ಸಾಹೇಬರು ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಸೀದಾ ಮೂಡಾಧ್ಯಕ್ಷನೇ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಂಬಿಕೆ ಇದೆ.
ಎಲ್ಲರೂ ಮೂಡ ಮೇಲೆ ಕಣ್ಣಾಕ್ತಿದ್ರಲ್ಲ, ಏನಿದೆ ಅಂತದ್ದು ಮೂಡದಲ್ಲಿ?
ಅಭಿವೃದ್ಧಿ ಆಗುತ್ತೆ ಸರ್, ಮೂಡದಿಂದ ಮೂಡದಿಂದ ಅಭಿವೃದ್ಧಿ ಆಯ್ತದೆ. ಕಾರ್ಯಗಳು, ಹಣಕಾಸು ವಿಚಾರ ಆಗಲಿ ಇನ್ನೊಂದಾಗಲಿ ಅಭಿವೃದ್ಧಿ, ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಸರ್. ಅದರಿಂದ ನಾವು ಅದನ್ನು ಕೊಡಿ ಅಂತ ಕೇಳ್ತಿದ್ದೀವಿ ಅಷ್ಟೇ. ನಮ್ಮ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಇವತ್ತಿನವರೆಗೆ ಇಲ್ಲ. ಆ ಮೂರು ಟರ್ಮ್ ಆಯಿತು ನಾವು ಅಧಿಕಾರ ಎಮ್ ಎಲ್ ಎ ನೋಡಿ. ಅದಕ್ಕೆ ಈ ಸಲ ಅವ್ರಿಗೆ ಅಧಿಕಾರ ಕೊಟ್ಟು ನೆಕ್ಸ್ಟ್ ಎಮ್ ಎಲ್ ಎಗೆ ಗ್ಯಾರಂಟಿ ಶಾಸಕರಾಗೇ ಆಯ್ತಾರೆ ಸರ್ ಚಾಮುಂಡಿ ಕ್ಷೇತ್ರದಿಂದ ರಾಕೇಶ್ ಪಾಪಣ್ಣವರು.
ಸ್ಟಾರ್ಗಳಿದ್ದೀರಾ, ಇದೇ ಅವ್ರಿಗೆ ಕೆಲವೊಂದು ಕಡೆ ಮಾತಾಡಲಿಕ್ಕೆ ಒಂದು ವೇದಿಕೆ ಆಗ್ತಾ ಇದೆ. ರಾಕೇಶ್ ಪಾಪಣ್ಣವರು ಒಂದಷ್ಟು ಜನ ತುಂಡು ಹುಡುಗರು ಇಟ್ಕೊಳ್ತಾರೆ, ಅಷ್ಟಕ್ಕೆ ರಾಜಕಾರಣ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದು ಅವರ ವಿರೋಧಿಗಳ ಚರ್ಚೆ.
ಸರ್, ಎಲ್ಲ ಊರುಗಳಲ್ಲೂ ಅಷ್ಟೇ ಹಿರಿ ಮುಖಂಡರುಗಳಾಗಲಿ ದೇವಸ್ಥಾನಗಳಾಗಲಿ ಇನ್ನೊಂದಾಗಲಿ ಎಲ್ಲದಕ್ಕೂ ಸಹಾಯವಾದ ಸಹಾಯ ಮಾಡಿದ್ದಾರೆ ಅವರು. ಅವ್ರ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಎಲ್ಲ ಯಾವ ಊರಲ್ಲಾರು ಕೇಳಿ ಸರ್, ಯಾರೋ ಹಿರಿ ಹುಡುಗರುಗಳು ಅವೆಲ್ಲ ಏನಿಲ್ಲ ಸರ್, ಎಲ್ಲ ಎಲ್ಲ ಒಳ್ಳೊಳ್ಳೆ ಲೀಡರ್ಗಳೇ ಅವ್ರ ಜೊತೆಲಿದ್ದಾರೆ ಸರ್. ಆಯಿತಾ? ಚಾಮುಂಡಿ ಕ್ಷೇತ್ರದಲ್ಲಿ ಇವ್ರಿಗೆ ಯಾವ ನೀವು ವೋಟಿಂಗ್ ಮಾಡಿಸಿದ್ರಿ ಸರ್ ಚಾಮುಂಡಿ ಕ್ಷೇತ್ರ ಎಮ್ ಎಲ್ ಎ ಟಿಕೆಟಲ್ಲಿ ಯಾರಿಗೆ ಜಾಸ್ತಿ ಓಟ್ ಬಂದಿತ್ತು ನೀವೇ ಹೇಳಿ ಸರ್. ಯಾರಿಗೆ ಬಂದಿತ್ತು ಸರ್? ಯಾರು ಟಿಕೆಟ್ ಕೊಡ್ದವ್ರಿಗೆ ಬಂದಿತ್ತಾ? ಇವ್ರಿಗೆ ತಾನೇ ಜಾಸ್ತಿ ಬಂದಿತ್ತು, ಅರವತ್ತೊಂಬತ್ತು ಪರ್ಸೆಂಟ್ ಬಂದಿತ್ತು ಸರ್ ಇವ್ರಿಗೆ.
ಇದಿಷ್ಟು ರಾಕೇಶ್ ಪಾಪಣ್ಣ ಅವರ ಅಭಿಮಾನಿಗಳ ಮಾತು. ಯಾಕಂದರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ನಾಯಕತ್ವ ಇಲ್ಲ, ಭವಿಷ್ಯದ ನಾಯಕತ್ವಕ್ಕಾಗಿ ಅವರನ್ನ ಬೆಳೆಸಬೇಕು ಅಂತ ಹೇಳಿ ಸಿದ್ದರಾಮಯ್ಯನಲ್ಲಿ ಮನವಿಯನ್ನು ಮಾಡ್ಕೊಳ್ತೀರಿ. ತುಂಬ ಇಂಟ್ರೆಸ್ಟಿಂಗ್ ವಿಚಾರನೆ ಅಂದರೆ ಈಗ ಸದ್ಯ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನದ ಚರ್ಚೆ ನಡೀತಾ ಇದೆ. ಪ್ರಮುಖವಾಗಿ ಮೈಸೂರಿನ MUDA ಅಧ್ಯಕ್ಷ ಸ್ಥಾನವನ್ನು ರಾಕೇಶ್ ಪಾಪಣ್ಣ ಅವರಿಗೆ ಕೊಡಬೇಕು ಅಂತೇಳಿ ಅವರು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.